ರಾಮದುರ್ಗ ತಾಲೂಕಿನ ಬಟಕುರ್ಕಿ ಗ್ರಾಮದಲ್ಲಿ PM Kusum feeder level solarisation ಯೋಜನೆಯಡಿ ಸ್ಥಾಪನೆಗೊಂಡ ಸೌರ ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಶಾಸಕ ಅಶೋಕ್ ಪಟ್ಟಣ್ ಅವರು ಭಾನುವಾರ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಹೆಸ್ಕಾಂ ಅಧಿಕಾರಿ ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ PM Kusum feeder level solarisation ಯೋಜನೆಯಡಿ ಈ ಸೌರ ವಿದ್ಯುತ್ ಘಟಕವನ್ನು ಸ್ಥಾಪಿಸಲಾಗಿದೆ. ಈ ಘಟಕದ ಸ್ಥಾಪನೆ ಮತ್ತು ಸಂಪೂರ್ಣ ನಿರ್ವಹಣೆ ಎಲ್ಲ ಸರ್ಕಾರವೇ ಮಾಡುತ್ತದೆ. ಈ ಸೌರ ವಿದ್ಯುತ್ ಘಟಕದಲ್ಲಿ ಸುಮಾರು 2.5 ಮೆಗಾವ್ಯಾಟ್ನಷ್ಟು ವಿದ್ಯುತ್ ಉತ್ಪಾದನೆಯಾಗುತ್ತದೆ. ತಯಾರಾದ ವಿದ್ಯುತ್ತನ್ನು ನಾವು ಸಮೀಪದ ಬಟ್ಕುರ್ಕಿಯ 33 ಕೆವಿ ಸ್ಟೇಷನ್ಗೆ ಸರಬರಾಜು ಮಾಡ್ತೇವೆ. ಅಲ್ಲಿಂದ ರೈತರಿಗೆ, ಕಾರ್ಖಾನೆಗಳಿಗೆ ಹಾಗೂ ಗೃಹ ಬಳಕೆಗಾಗಿ ಈ ವಿದ್ಯುತ್ತನ್ನು ಪೂರೈಸಲಾಗುತ್ತದೆ. ಇವತ್ತು ಈ ಭಾಗದಲ್ಲಿ ಅತ್ಯಂತ ಅವಶ್ಯಕತೆ ಇದ್ದಂತಹ ಈ ಸೌರ ವಿದ್ಯುತ್ ಘಟಕಕ್ಕೆ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಸಂಸದರಾದ ಗೋವಿಂದ ಕಾರಜೋಳ ಅವರು ಚಾಲನೆ ನೀಡಿದ್ದಾರೆ. ಅವರನ್ನು ಸೇರಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಸಂಸದ ಗೋವಿಂದ ಕಾರಜೋಳ, ಹೆಸ್ಕಾಂ ಅಧಿಕಾರಿಗಳು, ರಾಮದುರ್ಗ ಪುರಸಭೆ ಮಾಜಿ ಅಧ್ಯಕ್ಷ ರಾಜೇಶ್ ಮಾನೆ, ಹನುಮಂತ ಕೊಟಬಾಗಿ, ಕಾಂಗ್ರೆಸ್ ಮುಖಂಡ ಜುಹೂರ್ ಹಾಜಿ, ಕೆಎಂಯು ತಾಲೂಕಾಧ್ಯಕ್ಷ ಶಫಿ ಬೆನ್ನಿ, ಮುತ್ತೂರ್ಜ ಪೆಂಡಾರಿ, ಇಮ್ರಾನ್ ಪೆಂಡಾರಿ ಸೇರಿದಂತೆ ಇನ್ನುಳಿದವರು ಭಾಗಿಯಾಗಿದ್ದರು. ಅಫ್ತಾಬ್ ಸರ್ಮುಲ್ಲಾ, BHEEMVAD NEWS, Ramdurg.